ಅಂತ ದುರ್ಗಿ ನಡ್ದು, ಹಾ, ಹಾ, ಹಾ ಅಂತ ದುರ್ಗಿ ನಡ್ಕೊಂಡು ಮನೇಲಿ ಏನ್ ಮಾಡ್ದ ಹಂಗ? ಸ್ಟಡಿ ಆದ್ಲು. ಸ್ಟಡಿ, ಸ್ಟಡಿ. ಒನಕೆ ಹಿಡಿದ್ಲು ಹಿಂಗ, ಒನಕೆ ಹಿಡಿದ್ಲು. ಮೊಣಕಾಲು ಹಿಂಗ ಅಂತವಳು, ಬರ್ರಿ ಬರ್ರಿ ಅಂತ. ಯಾರು? ಓಬವ್ವ. ಹಿಂಗ ಅಂತವಳು. ಅಂದ್ಬಿಟ್ಟು ಅವ್ರು ಹಿಂಗ್ ಬರ್ತಿರ್ಲಿಲ್ಲ. ಕೇಳ್ಬೇಕು ಹಂಗ ಬರ್ತಿದ, ಹಿಂಗ್ ಬರ್ತಾ ಇದ್ರು, ಹಿಂಗ್ ಬರ್ತಾ ಇದ್ರು, ಹಿಂಗ್ ಬರ್ತಾ ಇದ್ರು. ಆಗ ಒನಕೆ ಹಿಡಿದಂತ ಓಬವ್ವ ಅಲ್ಲಿ ಒನಕೆ ಹಿಡ್ಕೊಂಡು ಏನ್ ಮಾಡ್ತಾವಳ ನೋಡೋಣ. ಅಂತವಳ, ಅಂತವಳ, ಅಂತವಳ. ಹಿಂಗಂತ ಏನ್ ಮಾಡೋದು? ಒನಕೆ ಹಿಡಿದು ಬಿಟ್ಟು ಛಣ್ ಅಂತ ಎಳ್ದು ಹಾಕ್ತಾವಳ, ಎಳ್ದು ಹಾಕ್ತಾವಳ, ಎಳ್ದು ಹಾಕ್ತಾವಳ, ಎಳ್ದು ಹಾಕ್ತಾವಳ. ಟಣ್ ಅಂತ ಹೊಡಿ, ಎಳ್ಕಬ. ಟಣ್ ಅಂತ ಹೊಡಿ, ಎಳ್ಕಬ. ಹಾಕುದ್ಲು, ಹಾಕುದ್ಲು, ಹಾಕುದ್ಲು. ಇಷ್ಟೆತ್ತರ ಹಾಕ್ಬಿಡು ಹೆಣದ ರಾಶಿ. ಅಂತವಳು, ಅಂತವಳು. ಯಾರು? ಯಾರು? ಓಬವ್ವ. ಆಕರ್ಷಿಸುತ್ತಿದೆ. ಅಂತವಳು, ಅಂತವಳು. ಆಗ ಈ ಮುದ್ದೆ ಹನುಮಪ್ಪ ಬಂದು ಉಂಡಾಯ್ತು. ಉಂಡಾಯ್ತು, ನೀರ್ ನೋಡ್ತಾ ನೀರಿಲ್ಲ, ಕೈ ತೊಳಿಬೇಕು. ಈ ಅಮ್ಮಿ ನೀರ್ ತರಕ್ ಹೋದ್ ಎಲ್ಲೋದ್ಲು ನೋಡ್ದ, ಒರ್ಸ್ಕೊಂಡ್ ಹಂಗ ಬರ್ತಾವ. ಯಾರು ಹೇಳು? ಒಬ್ಬ ಒರ್ಸ್ಕೊಂಡ್ ಹಂಗೆ ಬಂದ, ಬರ್ತಾವ ಹಿಂಗ ಟಣ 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 ಅಂತ ಬರ್ತಾವ. ಹೆಣದ ರಾಶಿ ನೋಡ್ದ, ಅಪ್ಪೋಯ್, ಕೋಟೆಗೆ ಮುತ್ತಿಗೆ ಹಾಕಿರ್ತಕ್ಕಂತಹ ಸೈನಿಕರ ಶವಗಳು ಇದಾರೀಗ ಮಾಡೋರು ಅಂದಾಗ ಓಬವ್ವ ಹಾ, ಹಾ, ಹಾ ಅಂತವಳ. ಅವ್ವಿ ಅಮ್ಮಿ, ಓಬವ್ವ, ನೀನ್ ಹಿಂಗ ಮಾಡೋದು? ಅಪ್ಪೋಯ್ ಅಮ್ಮಿ ಓಬವ್ವ ಅಂತ. ಅಯ್ಯೋ ಅಬ್ಬೋಯ್ ನಿಮ್ಮಂತೆ ನಿನ್ನ ಮಕ್ ನಾನು ಒನಕೆ ಇಡ ಯುದ್ಧ ಕಾಳೆನ ಊದು. ಏನದು? ಯುದ್ಧ ಕಾಳೆನ ಊದು ಅಂದ್ ಯಾರು? ಯಾರೀ? ಓಬವ್ವ. ಯುದ್ಧ ಕಾಳೆನ ಊದು ಅಂದ. ಆಗ ಯಾರು? ಮುತ್ಯ ಹನುಮಪ್ಪ ಯುದ್ಧ ಕಾಳೆ ಓ ಅಂತ ಊದ. ಯಾರ್ರೀ? ಮುತ್ಯ ಹನುಮಪ್ಪ ಯುದ್ಧ ಕಾಳೆನ ಊದ. ಆಗ ಸೈನಿಕರೆಲ್ಲ ಠಕ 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 ಅಂತ ಬರ್ತಾವ. ಯಾಕೆ ಟಕ ಟಕ ಅಂತ ಬರ್ತಾವ್ರೆ. ಆಗ ಮುತ್ಯ ಯಾರು? ಓಬವ್ವ, ಸೈನಿಕರೇ ಬನ್ನಿ, ಬನ್ನಿ, ಬನ್ನಿ ಅಂತ ಹಿಂಗ ಅಂತ.